ಸರ್ವರಿಗೂ ನಮಸ್ಕರಿಸುತ್ತಾ ಎಲ್ಲ ಮಾತೆಯರಿಗೂ ಹಾಗೂ ಮಾತೃಹೃದಯರಿಗೂ ಅಮ್ಮಂದಿರ ದಿನದ ಹಾರ್ದಿಕ ಶುಭಾಶಯಗಳು. ಅಮ್ಮ ಈ ಒಂದು ಪದ ಎಂಥ ರೋಮಾಂಚನಕಾರಿ. ಅಮ್ಮ ಎಂದರೆ ಸಂಜೀವಿನಿ. ದೇವರಿಗಿಂತಲೂ ಮಿಗಿಲಾದ ಶಕ್ತಿ ಎಂದರೆ ಅದು ಅಮ್ಮ ಮಾತ್ರ. ತಾನು ಎಲ್ಲ ಕಡೆ ಇರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ದೇವರು ಅಮ್ಮನನ್ನು ಸೃಷ್ಟಿಸಿದ ಎಂಬುದು ಬರಿಯ ಮಾತಲ್ಲ, ಇದು ನಿತ್ಯ ಸತ್ಯ. ಅಮ್ಮ ಎಂಬ ಶಕ್ತಿ ನಮ್ಮೊಂದಿಗಿದ್ದರೆ ನೂರಾನೆಯ ಬಲವಿದ್ದಂತೆ. ಪ್ರೀತಿ ಎಂಬ ಪದದ ಪ್ರತಿರೂಪವೇ ಇವಳು. ತ್ಯಾಗ, ಕರುಣೆ, ಮಮತೆ ಎಂಬ ಶಬ್ದಗಳ ಅರ್ಥದ ಸಂಕ್ಷಿಪ್ತ ಉತ್ತರವೇ ಇವಳು. ಹೀಗೆ ವರ್ಣಿಸುತ್ತಾ ಹೋದರೆ ಪದಪುಂಜವೇ ಸಾಲದು. ಇಂಥ ಮಾತೃ ಹೃದಯವನ್ನು ಬಣ್ಣಿಸಲು ಬಳಸುವ ಪದಗಳೂ ಕೂಡ ಎಷ್ಟೊಂದು ಪುಣ್ಯ ಮಾಡಿವೆ. ಅಮ್ಮ, ಅವ್ವ, ಆಯಿ, ಅಮ್ಮಿ, ಅಪ್ಪೆ, ಮಾ, ಮಾಯಿ ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಜನಾಂಗದವರು ಬೇರೆ ಬೇರೆ ರೀತಿ ಕರೆದರೂ ಅನ್ಯರಿಗೂ ಸರಿಸಾಟಿ ಇಲ್ಲದ ಮಹಾನ್ ವ್ಯಕ್ತಿತ್ವ ಜನ್ಮ ನೀಡಿದ ತಾಯಿ ಮಾತ್ರ. ಒಂಬತ್ತು ತಿಂಗಳು ಹೊತ್ತು ಹೆತ್ತು ಈ ಪ್ರಪಂಚದಲ್ಲಿ ತನ್ನ ಮಗುವನ್ನು ಶ್ರೇಷ್ಠ ವ್ಯಕ್ತಿಯಾಗಿಸಬೇಕೆಂದು ಹಗಲು ರಾತ್ರಿಗಳೆರಡನ್ನೂ ಒಂದಾಗಿಸಿ ದುಡಿಯುವ ನಿಸ್ವಾರ್ಥ ಜೀವ ಎಂದರೆ ಅದೇ ಎರಡಕ್ಷರದ ಅಮ್ಮ. ಕಾಣದ ಪ್ರಪಂಚದಲ್ಲಿ ಕಣ್ಬಿಟ್ಟ ಶಿಶುವನ್ನು ಅದರ ನಗು, ಅಳು, ಹಾವ ಭಾವಗಳನ್ನು, ಹಸಿವು ಮುಗ್ಧತೆಗಳನ್ನು ಅರಿತು ಮಗುವಿನ ಭಾವನೆಗಳಿಗೆ ಸ್ಪಂದಿಸುವವಳೇ ಮಮತಾಮಯಿ ತಾಯಿ. ಅಮ್ಮನ ತೋಳಿನಲ್ಲಿ ಪ್ರೀತಿಯನ್ನು ಸವಿಯುತ್ತಾ ಸಂತೋಷದಿಂದ ಬೆಳೆಯುವ ಮಗುವಿನ ಸುರಕ್ಷತಾ ತಾಣವೇ ಅಮ್ಮನ ಮಡಿಲು. ಅಮ್ಮ ಅಮ್ಮ ಎಂದರೆ ಜ್ಞಾನದ ಸುಧೆವಳು. ಏನೂ ಅರಿಯದೆ ತೊದಲು ನುಡಿಯುತ್ತಿದ್ದ ನನಗೆ ಅ ಆ ಇ ಈ ಕಲಿಸಿದ ಮೊದಲ ಗುರು, ನಾ ಕಂಡ ಮೊದಲ ಟೀಚರ್ ಅವಳು. ನನ್ನ ಆಟಿಕೆಗಳು ಮುರಿದು ಹೋದಾಗ, ಅವುಗಳಿಗಾಗಿ ನಾನು ಅಳುತ್ತಾ ಕುಳಿತಾಗ ಅವುಗಳಿಗೆ ಅಂಟು ಹಾಕಿ ಜೋಡಿಸಿಕೊಟ್ಟವಳು. ನಾ ಕಂಡ ಮೊದಲ ಇಂಜಿನಿಯರ್ ಅವಳು. ನಾನು ಆಟ ಆಡುವಾಗ ಎಡವಿ ಬಿದ್ದು ನೋವುಗಳನ್ನು ಮಾಡಿಕೊಂಡಾಗ, ನನ್ನ ಆರೋಗ್ಯ ಹದಗೆಟ್ಟಾಗ ಹಗಲು ರಾತ್ರಿ ಔಷಧೋಪಚಾರ ಮಾಡಿದವಳು. ನಾ ಕಂಡ ಮೊದಲ ಡಾಕ್ಟರ್ ಅವಳು. ತಿಳಿದೋ ತಿಳಿಯದೆ ಮಾಡಿದ ತಪ್ಪುಗಳಿಗೆ ತಂದೆ ಶಿಕ್ಷಿಸುವಾಗ ನನಗಾಗಿ ವಾದ ವಿವಾದಗಳನ್ನು ಮಾಡಿದವಳು. ನಾ ಕಂಡ ಮೊದಲ ಲಾಯರ್ ಅವಳು. ತಪ್ಪುಗಳನ್ನು ತಿದ್ದಿ ಸರಿ ತಪ್ಪುಗಳ ಅರಿವನ್ನು ಮೂಡಿಸಿದವಳು. ನಾ ಕಂಡ ಮೊದಲ ಮಾರ್ಗದರ್ಶಕಿಯವಳು. ಸುಖ ದುಃಖಗಳಲ್ಲಿ ನನ್ನೊಂದಿಗಿದ್ದವಳು. ನಾ ಕಂಡ ಮೊದಲ ಸ್ನೇಹಿತೆ ಅವಳು. ನನಗೆ ಎದುರಾದ ಸಂಕಷ್ಟಗಳಿಗೆ ಎದುರು ನಿಂತು ಸೆಣಸಾಡಿದವಳು. ನಾ ಕಂಡ ಮೊದಲ ಸೈನಿಕ ಅವಳು.
ಹೇಳುತ್ತಾ ಹೋದಂತೆಲ್ಲ ಮುಗಿಯದ ಸರಣಿ. ತಾಯಿ ಎಂಬ ಅದ್ಭುತ ಶಕ್ತಿಯೇ ಮಗುವಿನ ಬೆಂಗಾವಲು. ಕಷ್ಟ ಬಂದಾಗ ಸಂತೈಸುವವಳು, ಮಕ್ಕಳ ಹಾದಿಗೆ ಸದಾ ಕಾವಲಾಗಿರುವವಳು, ಎಡವಿ ಬಿದ್ದಾಗ ಕೈಕೊಟ್ಟು ಮೇಲೆ ಎತ್ತುವವಳು, ಕಣ್ಣೀರಿಟ್ಟಾಗ ಪ್ರೀತಿಯ ಮಳೆಗರೆದು ಕಣ್ಣೀರು ಒರೆಸುವವಳು, ಸಾಧನೆ ಮಾಡಿದಾಗ ಹಿರಿ ಹಿರಿ ಹಿಗ್ಗಿ ಸಂತೋಷಪಟ್ಟವಳು, ತಾನು ಅರೆಹೊಟ್ಟೆಯಲ್ಲಿದ್ದರೂ ಮಕ್ಕಳು ಹಸಿದಿರಬಾರದು ಎಂದು ಕಷ್ಟಪಟ್ಟವಳು, ಕೊನೆಯುಸಿರು ಇರುವ ತನಕ ನಿಸ್ವಾರ್ಥವಾಗಿ ತನ್ನ ಮಕ್ಕಳ ಏಳಿಗೆಯನ್ನೇ ಬಯಸುವವಳು. ಅಮ್ಮ ಎಂದರೇನೇ ಎಲ್ಲ. ಎಲ್ಲರ ಬದುಕಿನ ಅಣು ಅಣು ಕೂಡ ಅಮ್ಮ ಕೊಟ್ಟ ಭಿಕ್ಷೆ. ಪ್ರತಿ ಕ್ಷಣವೂ ತನ್ನ ಕುಟುಂಬಕ್ಕಾಗಿ ತನ್ನ ಬದುಕನ್ನು ತೇಯುತ್ತಾ ರಜೆ ಸಂಬಳವೇ ಇಲ್ಲದೆ ದುಡಿಯುವ ಜೀವ. ಪ್ರತಿಫಲಾಪೇಕ್ಷೆ ಇಲ್ಲದೆ ರಕ್ತವನ್ನೇ ಬೆವರಿನಂತೆ ಬಸಿದು ಕುಟುಂಬವನ್ನು ಕಾಪಾಡುವ ಶಕ್ತಿ ಎಂದರೆ ಅದು ತಾಯಿ. ಅಮ್ಮನ ಮಮತೆಯ ಆಳ ಅಗಲವನ್ನು ಅಳೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಬರಿಯ ಪದಗಳಿಂದ ತಾಯಿಯನ್ನು ಬಣ್ಣಿಸಲಾಗದು. ಹೆಣ್ಣೆಂದರೆ ಶಕ್ತಿ ಸ್ವರೂಪ. ಅದರಲ್ಲೂ ತಾಯಿ ಎಂದರೆ ದುರ್ಗಾ, ಸರಸ್ವತಿ, ಲಕ್ಷ್ಮಿ ತ್ರಿಶಕ್ತಿಗಳ ಸಂಗಮ. ಇಂದು ಅಮ್ಮಂದಿರ ದಿನ, ತಾಯಿಗಾಗಿ ಮೀಸಲಾದ ದಿನ, ಅಮ್ಮನ ತ್ಯಾಗ ಪ್ರೀತಿಗೆ ಗೌರವ ಸಲ್ಲಿಸುವ ದಿನ. ಹಾಗಂತ ಅಮ್ಮಂದಿರ ದಿನ ಬರೀ ಒಂದು ದಿನಕ್ಕೆ ಸೀಮಿತವಲ್ಲ. ಪ್ರತಿ ದಿನವೂ ಅಮ್ಮಂದಿರ ದಿನವೇ. ಈ ದಿನ ಒಂದು ಅಧಿಕೃತ ಆಚರಣೆಯಷ್ಟೇ. ನವಮಾಸ ಹೊತ್ತು ಹೆತ್ತು ಸಾಕಿ ಸಲಹಿದ ತಾಯಿಗೆ ಶುಭಾಶಯ ಹೇಳುವುದು ನಮ್ಮೆಲ್ಲರ ಜವಾಬ್ದಾರಿ. ಆಕೆ ತನ್ನ ಮಗುವಿಂದ ಬಯಸುವುದು ಬೆಲೆಬಾಳುವ ವಸ್ತುಗಳನ್ನಲ್ಲ, ನಾವು ತಾಯಿಗೆ ಕೊಡುವ ಗೌರವ ಮತ್ತು ಆತ್ಮೀಯವಾಗಿ ಕಳೆಯುವ ಸಮಯವೇ ಅಮ್ಮನ ಪಾಲಿಗೆ ಅತಿ ಅಮೂಲ್ಯವಾದ ಉಡುಗೊರೆ. ತಾಯಿಯ ಋಣ ಯಾರಿಂದಲೂ ತೀರಿಸಲಾಗದು. ಆದರೆ ಆಕೆಯನ್ನು ನಮ್ಮಿಂದಾದಷ್ಟು ಸಂತೋಷವಾಗಿಟ್ಟುಕೊಳ್ಳೋಣ. ಕಾಣದ ದೇವರನ್ನು ಗುಡಿಯಲ್ಲಿ ಹುಡುಕುವ ಬದಲು ಕಣ್ಣೆದುರಿಗಿರುವ ದೇವತೆಯನ್ನು ಪ್ರೀತಿ ಗೌರವದಿಂದ ಕಾಣೋಣ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೋತ್ಸಾಹ ಸಹಕಾರವನ್ನು ಬಯಸುತ್ತೇನೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.